ನಮಸ್ಕಾರ ನನ್ನೆಲ್ಲ ಆತ್ಮೀಯ ಕ್ರೈಸ್ತ ಬಾಂಧವರಿಗೆ ಈ ಸಾಯಂಕಾಲದ ವಂದನೆಗಳು. ಮೊದಲನೇದಾಗಿ ಇವತ್ತು ಮುಖ್ಯವಾಗಿ ಈ ವಿಡಿಯೋ ಮಾಡುವ ಉದ್ದೇಶ, ನಮ್ಮ ಯಾದಗಿರಿ ಜಿಲ್ಲೆಯ ಕಾಳಬೆಳಗುಂದಿ ತಾಲ ಕಾಳಬೆಳಗುಂದಿ ಗ್ರಾಮದ ಜಾನಪ್ಪ ಎಂಬುವರ ಮಗ ಪಾಲ್ ಮದ್ಕರ್ ಕೆಲವು ತಿಂಗಳುಗಳ ಹಿಂದೆ ನಾವೊಂದು ಗ್ರೂಪ್ ಮಾಡಿರ್ತೀನಿ. ಆ ಗ್ರೂಪಿನಲ್ಲಿ ಅವರ ಹೆಸರನ್ನು ಸೇರಿಸಿರ್ತೀನಿ. ಅವರು ನನಗೆ ಆ ಗ್ರೂಪಿನಲ್ಲಿ ನೀನು ಬೇಯೋದಕ್ಕೋಸ್ಕರ ಹಾಕಿದ್ದೀಯಾ, ಗ್ರೂಪ್ ಮಾಡಿದ್ಯಾ ಅಂತ ಹೇಳ್ತಾರೆ. ನಾನು ಆ ಸಮಯದಲ್ಲಿ ಅವರಿಗೆ ಪ್ರತ್ಯುತ್ತರವನ್ನು ಕೊಡ್ತೀನಿ. ನೋಡಿ ಸ್ವಾಮಿ, ನೀವು ಮಾಡುವಂಥ ಕೆಲಸವನ್ನು ಸಮಾಜಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳುವಾಗ ಅವರು ನನಗೆ ಮೂರ್ಖ ಎಂಬ ಶಬ್ದವನ್ನು ಉಪಯೋಗ ಮಾಡಿ ಗ್ರೂಪಿನಿಂದ ಓಡಿ ಹೋಗಿರ್ತಾರೆ. ಇದು ಸಮಾಜಕ್ಕೆ ಗೊತ್ತಿರಬೇಕಾಗಿರೋಂಥ ವಿಷಯವನ್ನು ತಮ್ಮ ಮುಂದೆ ನಾನು ಹಂಚಿಕೊಳ್ತಾ ಇದ್ದೀನಿ. ಎರಡನೇದಾಗ ಅಲ್ಲಿಂದ ಎರಡನೇ ತಾರೀಕು ಒಂದನೇ ತಿಂಗಳ ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಇಪ್ಪತ್ತಾರು ಜನರ ವಿರುದ್ಧ ಕಲಬುರಗಿ ಜಿಲ್ಲೆಯ ಮೆಥಡಿಸ್ಟ್ ಸಂಸ್ಥೆಯ ಶಾಂತಿ ಸದನ್ ಮಹಿಳೆಯರ ವಸತಿ ನಿಲ ವಸತಿ ನಿಲಯದ ಆಸ್ತಿಯನ್ನು ಮಾರಿ ಇಪ್ಪತ್ತಾರು ಜನರ ವಿರುದ್ಧ ಎಫ್ ಐ ಆರ್ ದಾಖಲಾಗಿರುತ್ತೆ. ಆ ಎಫ್ ಐ ಆರ್ ತೆಗೆದುಕೊಂಡು ನಾನು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಬರೆಯಲು ಪ್ರಾರಂಭಿಸುತ್ತೇನೆ. ಆದರೆ ಈ ಸತ್ಯವಾದ ಸಂಗತಿಯನ್ನು ಈ ಜನರಿಗೆ ತಿಳಿಸುವಾಗ ಕೆಲವೊಬ್ಬರು ಇಷ್ಟಪಡೋರು ಇರ್ತಾರೆ, ಇಷ್ಟಪಡದ ಪಡದೇ ಇರುವವರು ಇರ್ತಾರೆ. ಅಂಥ ಸಮಯದಲ್ಲಿ ಪಾಲ್ ಮದ್ಕರ್ ನನಗೆ ಮೂರ್ಖ ಅಂತೇಳಿ ಓಡಿ ಹೋಗಿರ್ತಾನೆ. ಇಂಥ ಶತಮೂರ್ಖರು ಈ ಒಂದು ಸಮಾಜಕ್ಕೆ ಬೇಕಾ ಎನ್ನುವ ಪ್ರಶ್ನೆ ನನ್ನದು. ಇವರು ನಮ್ಮ ಧರ್ಮದಲ್ಲಿ ಧರ್ಮಗುರುಗಳಾಗಿ ಅಂತ ಹೇಳಿಕೊಂಡು ನಾನು ಇವತ್ತು ಅವರಿಗೆ ಏನು ಹೇಳಬೇಕಂದ್ರೆ, ಡಿ ಎಸ್ ಅಂತ ಹೇಳೋದು ಒಂದು ಶಬ್ದ ಸರಿನಾ ತಪ್ಪ ಅನ್ನೋದಾಗಿ ನನ್ನ ಮನಸ್ಸಿಗೆ ಬಂದು ಇವತ್ತಿಂದ ಅವರನ್ನು ಡಿ ಎಸ್ ಅಂತ ಕರೆಯೋದಕ್ಕೆ ನನಗೆ ಸಾಧ್ಯವಾಗೋದಿಲ್ಲ. ಆ ಶಬ್ದವನ್ನು ಉಪಯೋಗಿಸಿ ಮಾಡಿಸಿದರೆ ಸಮಾಜಕ್ಕೆ ಒಂದು ಇಂಥ ಕಂಟಕದ ಕೆಲಸ ಅಥವಾ ಆಸ್ತಿಗಳನ್ನು ಮಾರುವಂಥವರಿಗೆ ಡಿ ಎಸ್ ಅಂತ ಕರೆಯುವುದು ಎಷ್ಟು ಸೂಕ್ಷಿ ಸೂಕ್ಷ್ಮವಾಗಿರುತ್ತದೆ ಎಂಬುದಾಗಿ ನನ್ನ ಒಂದು ಪ್ರಶ್ನೆ ಆಗಿದೆ. ಅದು ಇರಲಿ. ಮುಂದೆ ಅಲ್ಲಿಂದ ಇವರ ಸಹಪಾಠಿಯಾಗಿರ್ತಕ್ಕಂಥ ಪಿ ಶಾಂತ್ ಕುಮಾರ್ ಕೋಲಾರ ಜಿಲ್ಲೆಯ ಮೇಲ್ವಿಚಾರಕರು. ಅವರಿಗೆ ಡಿ ಎಸ್ ಅಂತ ಶಬ್ದ ನಾನು ಉಪಯೋಗ ಮಾಡುವುದಿಲ್ಲ. ಯಾಕಂದರೆ ಅಂಥವರಿಗೆ ಆ ಶಬ್ದ ಸರಿ ಕಾಣೋದಿಲ್ಲ, ಸರಿ ಅನಿಸೋದಿಲ್ಲ ಅನ್ನುವ ಒಂದು ಉದ್ದೇಶದಿಂದ ನಾನು ಡಿ ಎಸ್ ಅಂತ ಕರೆಯುವುದಿಲ್ಲ, ಪಿ ಶಾಂತಕುಮಾರ್ ಅಂತ ಹೇಳ್ಬೋದು ಅಷ್ಟೇ. ಅದು ಬಿಟ್ಟರೆ ಅಲ್ಲಿಂದ ಮುಂದುವರೆದು ಡೇವಿಡ್ ನತಾನಿಯಲ್ ಕಲಬುರಗಿ ಜಿಲ್ಲೆಯ ಮೇಲ್ವಿಚಾರಕ ಈ ಮೆಥಡಿಸ್ಟ್ ಸಂಸ್ಥೆಯಲ್ಲಿರ್ತಕ್ಕಂಥವ್ರು, ಇವರ ಮೂರು ಜನರ ವಿರುದ್ಧ ಎಫ್ ಐ ಆರ್ ಆಗಿರುತ್ತೆ. ಎಫ್ ಐ ಆರ್ ಸಂಪೂರ್ಣವಾದ ಎಫ್ ಐ ಆರ್ ಸಂಪೂರ್ಣವಾದ ಮಾಹಿತಿ ಈ ಇದರಲ್ಲಿರುತ್ತೆ. ನಾನು ಪ್ರತಿಯೊಬ್ಬರ ಹೆಸರುಗಳನ್ನು ಇಲ್ಲಿ ನಾನು ನಿಮ್ಗೆ ತೋರಿಸ್ಬೋದು, ಅಥವಾ ನಾನು ಈ ಲಿಂಕಲ್ಲಿ ಹಾಕ್ತೀನಿ, ಅಥವಾ ನನಗೆ ಫೋನ್ ಮಾಡ್ಬೋದು, ಇದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೋದು. ಯಾರೇ ಒಬ್ಬ ಒಂದು ವ್ಯಕ್ತಿ ಸಾಮಾಜಿಕ ಜಾಲತಾಣದಲ್ಲಿ ಬರಿಬೇಕಾದರೆ ಇವರು ಯಾವ ತಪ್ಪು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಪುರಾವೆ ಇಲ್ಲದೆ ಯಾವ ಒಬ್ಬ ಪತ್ರಕರ್ತನಾಗಲಿ, ಯಾವ ಒಬ್ಬ ಸಾಮಾಜಿಕ ಹೋರಾಟಗಾರನಾಗಲಿ ಮಾಡೋದಿಲ್ಲ. ಇದು ಸಮಾಜಕ್ಕೆ ಗೊತ್ತಿರಬೇಕಾಗಿರಕ್ಕಂಥ ವಿಷಯವನ್ನು ತಮ್ಮ ಮುಂದೆ ನಾನು ಹಂಚಿಕೊಳ್ತಾ ಇದ್ದೀನಿ. ಇದು ಎಫ್ ಐ ಆರ್ ಕಾಪಿ, ಹತ್ತು ಪುಟದ F I R copy. Amaresh Siddaramappa Beerbitti ಎಂಬುವವರು ಹತ್ತು ಕೋಟಿ ದುಡ್ಡು ಕೊಟ್ಟಿರ್ತಕ್ಕಂಥವ್ರು. ಇದರಲ್ಲಿ ಮೂರು ಜನ ನಾನು ಶಬ್ದ ಉಚ್ಚಾರಣೆ ಮಾಡಿರೋದು ಫೋರ್ ಟ್ವೆಂಟಿ. ಫೋರ್ ಟ್ವೆಂಟಿ ಅನ್ನುವ ಶಬ್ದ ಯಾಕೆ ಉಪಯೋಗ ಮಾಡಿದ್ದೀನಿ ಅನ್ನೋದಾದರೆ, ಇದರಲ್ಲಿ ಒಂಬತ್ತು ಸೆಕ್ಷನ್ಗಳು ಹಾಕಿದ್ದಾರೆ ಅವರಿಗೆ. ಒಂಬತ್ತು ಸೆಕ್ಷನ್ ಹಾಕಬೇಕಾದರೆ ಯಾವ ಒಬ್ಬ ವ್ಯಕ್ತಿ ಮೇಲೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಸುಮ್ಮನೆ ಸುಮ್ಮನೆ ಮನೆಯಲ್ಲಿ ಕುಂತಿರೋರಿಗೆ ಹಾಕೋದಿಲ್ಲ. ಅದು ಸಮಾಜಕ್ಕೆ ಗೊತ್ತಿರಬೇಕಾದಂಥ ವಿಷಯ ನಾನು ಇವತ್ತು ತಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ಮೂರನೇದಾಗಿ ಶಾಂತಕುಮಾರ್ ಅವರು ನನಗೆ ಒಂದು ಲೀಗಲ್ ನೋಟಿಸ್ ಕಳಿಸ್ತಾರೆ. ಶಾಂತಕುಮಾರ್ ಅವರು ನನಗೆ ಒಂದು ಲೀಗಲ್ ನೋಟಿಸ್ ಕಳಿಸ್ತಾರೆ. ಪಿ ಶಾಂತಕುಮಾರ್ ಕೋಲಾರ ಜಿಲ್ಲೆಯ ಮೇಲ್ವಿಚಾರಕರು. ಅವರು ಘನತೆವಂತ ವ್ಯಕ್ತಿ ಅಂತ ಹೇಳಿಕೊಂಡಿದ್ದಾರೆ. ಇದರಲ್ಲಿ ಅವರು ಎಷ್ಟು ಘನತೆವಂತ ವ್ಯಕ್ತಿ ಇದ್ದಾರೆ, ಅವ್ರ ಮೇಲೆ ಎಷ್ಟು ಕೇಸ್ ಆಗಿದೆ, ಎಷ್ಟು ಎಫ್ ಐ ಆರ್ ಆಗಿದೆ, ಎಲ್ಲ ಕಾಪಿಗಳು ಇವತ್ತು ನಾನು ತೆಗೆದಿದ್ದೀನಿ. ಆದರೆ ಪಿ ಶಾಂತಕುಮಾರ್ ಮೇಲೆ ಸುಮಾರು ಕೇಸುಗಳಿದೆ. ಅವರು ಗುಲ್ಬರ್ಗದಲ್ಲಿರುವಾಗ ಬೀದರದಲ್ಲಿ ಬಾಲ್ಡ್ವಿನ್ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದೂವರೆ ಕೋಟಿ ತಿಂದಿದ್ದಾರೆ ಇವರು, ಒಂದೂವರೆ ಕೋಟಿ. ಅದರ ಸಂಪೂರ್ಣವಾದ ಮಾಹಿತಿ ನನ್ನ ಹತ್ರ ಇದೆ. ಸಮಾಜಕ್ಕೆ ನಾನು ತಿಳಿಸ್ಬೇಕು, ಸಮಾಜಕ್ಕೆ ತಿಳಿಸ್ತೀನಿ. ಇನ್ನು ಮುಂದೆ ನಾನು ಈ ಇವರನ್ನು ಒಂದು ಕಾನೂನಡಿಯಲ್ಲಿ ಕಾನೂನಿನಲ್ಲಿ ಯಾವ ಶಿಕ್ಷೆ ಸಿಗುತ್ತೆ ಆ ಶಿಕ್ಷೆ ಸಿಗುವವರೆಗೆ ನಾನು ಇವರನ್ನು ಬಿಡುವುದಿಲ್ಲ. ಈ ಮೂರು ವ್ಯಕ್ತಿಗಳು, ಡೇವಿಡ್ ನತಾನೇಲ್, ಮತ್ತೊಬ್ಬ ಪಾಲ್ ಮಧುಕರ್, ಇನ್ನೊಬ್ಬ ಪಿ ಶಾಂತಕುಮಾರ್, ಇವರು ಮೂರು ಜನ ನಮ್ಮ ಸಮಾಜದ ಒಂದು ಕಂಟಕ ಅಥವಾ ವಿಷ ಬೀಜಗಳು ಅಂತ ಹೇಳಬಹುದು. ನನ್ನ ಭಾಷೆಯಲ್ಲಿ ಕಂಟಕ ಅಥವಾ ವಿಷ ಬೀಜದ ಒಬ್ಬ ವ್ಯಕ್ತಿಗಳು. ಈ ಮೂರು ಜನರನ್ನು ದಯವಿಟ್ಟು ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇವರು ಮಾಡಿರ್ತಕ್ಕಂಥ ಬೀದರ್ ಜಿಲ್ಲೆಯಲ್ಲಿ ಆಗಿರ್ಬೋದು, ಅದೇ ಪಾಲ್ ಮರ್ಕರ್ ಜೇವರಿಯಲ್ಲಿ ಗಲಾಟೆ ಮಾಡಿಕೊಂಡು ಮೊದಲು ಯಾದಗಿರಿಯಲ್ಲಿ ನಮ್ಮ ಸಭೆ ಹಿರಿಯವರಿಗೂ ಅವರು ದ್ರಾಕ್ಷಾರಸ ಕೊಡದೆ, ಎಲ್ಲ ಪಂಕ್ತಿಗಳು ಮುಗಿದು ಆದರೂ ಸಹ ಅವರು ದ್ರಾಕ್ಷಾರಸ ಕೊಡೋದಿಲ್ಲ. ಯಾಕೆ? ಇಂಥ ಹಲವಾರು ಪ್ರಶ್ನೆಗಳನ್ನು ಹಲವಾರು ಪ್ರಶ್ನೆಗಳನ್ನು ಇಟ್ಟುಕೊಂಡು ನಾನು.